ಹೆಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to Differ Gaming. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ತಿಳ್ಕೊತೀನಿ. ಗೈಸ್, ಟಿ ಟ್ವೆಂಟಿ ವಿಶ್ವಕಪ್ಗೆ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ನಮ್ಮ teamindia ಸ್ಕ್ವಾಡ್ ಹೇಗಿರಲಿದೆ ಅಂತ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ ಯಾರೆಲ್ಲ ಇರ್ತಾರೆ. ಹಾಗೇನೆ ರೀಸೆಂಟಾಗಿ ಒಂದು ಬಿಗ್ಗೆಸ್ಟ್ ಅಪ್ಡೇಟ್ ಕೂಡ ಬಂದಿದೆ, ಈ ಪ್ಲೇಯರ್ಗಳು ಓಪನಿಂಗ್ನ ಮಾಡ್ತಾರೆ ಅಂತ ಬೆಂಕಿಯಾದ ನ್ಯೂಸ್ ಇದೆ ಗುರು. ಹಾಗಾದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ ಗೈಸ್, ನಿಮಗೆ ಗೊತ್ತಾಗುತ್ತೆ. ಯಾರೆಲ್ಲ ವಿಡಿಯೋನ ನೋಡ್ತಿದ್ದೀರಾ ಟೀಮ್ ಇಂಡಿಯಾದ ಅಭಿಮಾನಿಗಳು, ಇವಾಗಲೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಒಂದು ಲೈಕ್ನ ಮಾಡಿ. ಎಷ್ಟೋ ಜನ ವಿಡಿಯೋನ ನೋಡ್ತಿದ್ರು ಕೂಡ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೋತಿಲ್ಲ, ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಗೈಸ್. ಹಾಗೆ ವಿಡಿಯೋಗೆ ಇವಾಗಲೇ ಒಂದು ಲೈಕ್ನ ಮಾಡಿ. I P L ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಯಾರೆಲ್ಲ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ ಅವರೆಲ್ಲ ಕೂಡ ಸ್ಕ್ವಾಡ್ಗೆ ಸೆಲೆಕ್ಟ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಟಿ ಟ್ವೆಂಟಿ ವಿಶ್ವ ಕಪ್ ನಡೀತಾ ಇರೋದು ವೆಸ್ಟ್ ಇಂಡೀಸ್ ಹಾಗೆ ಯು ಎಸ್ ಎ ಅಲ್ಲಿ. ಯು ಎಸ್ ಎ ಅಲ್ಲಿ ತುಂಬಾ ಕಷ್ಟವಾದ ಪಿಚ್ ಅಂತಾನೆ ಹೇಳ್ಬೋದು. ಏನಾಗುತ್ತೆ ಅಂತ ಗೊತ್ತಿಲ್ಲ. ಆದ್ರೆ ವೆಸ್ಟ್ ಇಂಡೀಸ್ ಅಲ್ಲಿ ಇಲ್ಲಿ ಸ್ಪಿನ್ಗೆ ಹೆಲ್ಪ್ ಇದೆ, ವಿಂಡ್ ಕೂಡ ಬರುತ್ತೆ. ಇದೀಗ ಟೀಮ್ ಇಂಡಿಯಾದ ಸ್ಕ್ವಾಡ್ ಕಡೆಗೆ ನಾವು ನೋಡೋದಾದ್ರೆ ಯಶಸ್ವಿ ಜಯಸ್ವಾಲ್ ಅವರು ಇರ್ತಾರೆ, rohithsharma ಅವರು ಇರ್ತಾರೆ, ಕ್ಯಾಪ್ಟನ್ ಆಗಿರ್ತಾರೆ rohithsharma ಅವರು, viratkohli ಅವರು ಇರ್ತಾರೆ, ಸೂರ್ಯಕುಮಾರ್ ಯಾದವ್ ಇರ್ತಾರೆ, ಹಾರ್ದಿಕ್ ಪಾಂಡ್ಯ ಅವರು ಇರ್ತಾರೆ, ರಿಷಬ್ ಪಂತ್ ಅವರು ಇರ್ತಾರೆ, ಅಕ್ಷರ್ ಪಟೇಲ್ ಅವರು ಇರ್ತಾರೆ, ರವೀಂದ್ರ ಜಡೇಜಾ ಅವರು ಕೂಡ ಇರ್ತಾರೆ, ಕುಲ್ದೀಪ್ ಯಾದವ್ ಅವರು ಕೂಡ ಇರ್ತಾರೆ, ಜಸ್ಪ್ರೀತ್ ಬುಮ್ರಾ ಇರ್ತಾರೆ, ಹರ್ಷದ್ ಹರ್ಷದೀಪ್ ಸಿಂಗ್ ಅವರು ಇರ್ತಾರೆ, ಯೂಜಿ ಚಹಲ್ ಅವರು ಕೂಡ ಇರ್ತಾರೆ, ಶಿವಮ್ ದುಬೆ ಅವರು ಇರ್ತಾರೆ, ರಿಯಾನ್ ಪರಾಗ್ ಅವರು ಇರ್ತಾರೆ. ಹಾಗೆ ಇಲ್ಲಿ ಮೊಹಮ್ಮದ್ ಸಿರಾಜ್ ಅವರು ಕೂಡ ಈ ಒಂದು ತಂಡದಲ್ಲಿ ಇರ್ತಾರೆ. ಇದೊಂದು ಪ್ರಿಡಿಕ್ಟೆಡ್ ಸ್ಕ್ವಾಡ್ ಅಂತಾನೆ ಹೇಳ್ದು ಹೇಳ್ಬೋದು. ಈ ಒಂದು ಸ್ಕ್ವಾಡ್ನ ನೋಡೋದಾದ್ರೆ ನಮಗೆ ಕ್ಲಿಯರ್ ಆಗಿ ಗೊತ್ತಾಗುತ್ತೆ ಓಪನಿಂಗ್ ಅಲ್ಲಿ ರೋಹಿತ್ ಹಾಗೆ viratkohli ಅವರು ಬರ್ತಾರೆ ಅಂತ. ಇವಾಗ ರೀಸೆಂಟ್ ಆಗಿ ನ್ಯೂಸ್ ಲೀಕ್ ಆಗಿರೋ ಪ್ರಕಾರ ಓಪನಿಂಗ್ ಅಲ್ಲಿ rohithsharma ಅವರು ಹಾಗೇನೆ viratkohli ಅವರು ಬರ್ತಾರೆ ಅಂತ ಸುದ್ದಿ ಇದೆ. ನೆಕ್ಸ್ಟ್ ಏನಂದ್ರೆ ಹಾರ್ದಿಕ್ ಪಾಂಡ್ಯ ಅವ್ರಿಗೆ ನೋಡ್ತಾ ಇದ್ದಾರಂತೆ. ಈ ಹಾರ್ದಿಕ್ ಪಾಂಡ್ಯ ಅವರು ಪ್ರತಿ ಮ್ಯಾಚಸ್ ಅಲ್ಲೂ ಕೂಡ ನಾಲ್ಕು ಓವರ್ ಬಾಲಿಂಗ್ ಮಾಡಿದ್ರೆ ಸೆಲೆಕ್ಟ್ ಮಾಡ್ತಾರೆ, ಇಲ್ಲ ಅಂದ್ರೆ ಹಾರ್ದಿಕ್ ಪಾಂಡ್ಯ ಅವರು ಕೂಡ ಸೆಲೆಕ್ಟ್ ಆಗೋದು ಡೌಟ್ ಗುರು ಟಿ ಟ್ವೆಂಟಿ ವಿಶ್ವಕಪ್ಗೆ ಅಂತ ಹೇಳ್ತಾ ಇದ್ದಾರೆ. ನೆಕ್ಸ್ಟ್ ಬದಲಾವಣೆ ಕಡೆ ನೋಡೋದಾದ್ರೆ ಇಲ್ಲಿ ಮೊಹಮ್ಮದ್ ಸಿರಾಜ್ ಅವರ ಸ್ಥಾನದಲ್ಲಿ ಕೂಡ ತುಂಬಾ ಪ್ರಾಬ್ಲಮ್ ಇದೆ. ಅವರು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ನ ಕೊಟ್ರೆ ಮಾತ್ರ ಅವರು ಕೂಡ ಟಿ ಟ್ವೆಂಟಿ ವಿಶ್ವಕಪ್ಗೆ ಸೆಲೆಕ್ಟ್ ಆಗ್ತಾರೆ. ಇನ್ನುಳಿದ ಆಟಗಾರರು ಕಾಮನ್ ಅಂತಾನೆ ಹೇಳ್ಬೋದು. ಮತ್ತೊಂದು ಪ್ಲೇಯರ್ ಎಂಟ್ರಿ ಕೊಡ್ಬೋದು. ಆಟಗಾರರು ಯಾರು ಗೊತ್ತಾ? ಮತ್ತೊಬ್ಬ ಪ್ಲೇಯರ್ ಬೆಂಕಿ ಆದಂತ ಆಟಗಾರ ಡಿ ಕೆ ದಿನೇಶ್ ಕಾರ್ತಿಕ್ ಅವರು ಕೂಡ teamindia ತಂಡಕ್ಕೆ ಸೆಲೆಕ್ಟ್ ಆಗ್ಬೋದು ಗುರು ಟಿ ಟ್ವೆಂಟಿ ವಿಶ್ವಕಪ್ಗೆ ಅಂತ ಹೇಳ್ತಾ ಇದ್ದಾರೆ. ಈ ಒಂದು ಅಫಿಷಿಯಲ್ ಈ ಒಂದು ಸುದ್ದಿ ಅಫಿಷಿಯಲ್ ಆಗಿ ಯಾವಾಗ ಸ್ಕ್ವಾಡ್ನ ಅನೌನ್ಸ್ ಮಾಡ್ತಾರೆ ಅಂತ ಕೇಳ್ತೀರಾ ಗೈಸ್? ಅಫಿಷಿಯಲ್ ಆಗಿ ಸ್ಕ್ವಾಡ್ನ ಅನೌನ್ಸ್ ಆಗೋದು ಈ ತಿಂಗಳ ಕೊನೆಯಲ್ಲಿ ಅಫಿಷಿಯಲ್ ಆಗಿ ಸ್ಕ್ವಾಡ್ ಅನೌನ್ಸ್ ಆಗುತ್ತೆ. I P L ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎಲ್ಲ ಆಟಗಾರರು ಕೂಡ ಒಳ್ಳೆಯ ಪರ್ಫಾರ್ಮೆನ್ಸ್ನ ಕೊಡ್ತಾ ಇದ್ದಾರೆ. rohithsharma ಅವರಾಗಿರ್ಬೋದು, viratkohli ಅವರಾಗಿರ್ಬೋದು, ಸೂರ್ಯಕುಮಾರ್ ಯಾದವ್, ರಿಷಬ್ ಪಂತ್, ಅಕ್ಷರ್ ಪಟೇಲ್, ರವೀಂದ್ರ ಜಡೇಜಾ ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ಕುಲ್ದೀಪ್ ಯಾದವ್, ಯೂಜಿ ಚಹಲ್, ಶಿವಮ್ ದುಬೆ ಅವರು ಕೂಡ ಚೆನ್ನಾಗಿ ಆಡ್ತಾ ಇದ್ದಾರೆ. ರಿಯಾನ್ ಪರಾಗ್ ಚೆನ್ನಾಗಿ ಆಡ್ತಾ ಇದ್ದಾರೆ. ಅದಕ್ಕೆ ಇವರಿಬ್ಬರನ್ನು ಕೂಡ teamindia ಸ್ಕ್ವಾಡಲ್ಲಿ ಇಟ್ಕೊಂಡಿದ್ದಾರೆ ಅಂತ ಹೇಳ್ಬೋದು. ಇದೊಂದು ಪ್ರಿಡಿಕ್ಟೆಡ್ ಸ್ಕ್ವಾಡ್ ಗುರು, ಒರಿಜಿನಲ್ ಸ್ಕ್ವಾಡ್ ಅಲ್ಲ. ಇನ್ನೂ ಕೂಡ ಅಫಿಷಿಯಲ್ ಸ್ಕ್ವಾಡ್ ರಿಲೀಸ್ ಆಗಿಲ್ಲ, ವೈಟ್ ಮೇಡ್ ವೈಟ್ ಮಾಡಬೇಕಾಗತ್ತೆ. I P L ಅಲ್ಲಿ ಆಟಗಾರರ ಪರ್ಫಾರ್ಮೆನ್ಸ್ ಪ್ರಕಾರ ವರ್ಲ್ಡ್ ಕಪ್ ಸ್ಕ್ವಾಡ್ನ ಇಲ್ಲಿ ಪಿಕ್ ಮಾಡ್ತಾರೆ. ಫಾರ್ಮಲ್ಲಿ ತುಂಬ ಫಾರ್ಮಲ್ಲಿರೋದು ಇಲ್ಲಿ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸುಮಾರು ಜನ ಪ್ಲೇಯರ್ಸು ಇದರಲ್ಲಿ ಇಲ್ಲ ಗುರು. ಯಾರೆಲ್ಲ ಯಾರೆಲ್ಲ ಇಲ್ಲ ಅಂತ ಗೊತ್ತಾ ಗೈಸ್? ಮೊಹಮ್ಮದ್ ಸಿರಾಜ್ ಶಮಿ ಸಾರಿ ಮೊಹಮ್ಮದ್ ಶಮಿ ಅವರು ಇಲ್ಲ. ಹಾಗೆ ಇಲ್ಲಿ ನೀವು ನೋಡೋದಾದ್ರೆ ಮೊಹಮ್ಮದ್ ಶಮಿಗೆ ಇಲ್ಲಿ ಡೇಂಜರಸ್ ಆದ ಪ್ಲೇಯರ್ ಅಂತಲೇ ಹೇಳ್ಬೋದು. ಅವ್ರಿಗೆ ಇಲ್ಲಿ ಚಾನ್ಸ್ ಕೊಟ್ಟಿಲ್ಲ. ಕೆ ಎಲ್ ರಾಹುಲ್ ಅವ್ರಿಗೂ ಕೂಡ ಇಲ್ಲಿ ಚಾನ್ಸ್ ಕೊಟ್ಟಿಲ್ಲ. ಹಾಗೆ ಮತ್ತೊಬ್ಬ ಬಿಗ್ ಪ್ಲೇಯರ್ಗೂ ಕೂಡ ಇಲ್ಲಿ ಚಾನ್ಸ್ ಕೊಟ್ಟಿಲ್ಲ. ಶಿಖರ್ ಧವನ್ ಕೂಡ ಚಾನ್ಸ್ ಕೊಟ್ಟಿಲ್ಲ. ರಿಂಕು ಸಿಂಗ್ ಅವರು ಈ ಒಂದು ತಂಡದಲ್ಲಿ ಇಲ್ಲ. ರಿಂಕು ಸಿಂಗ್ ಕೂಡ ಆ್ಯಡ್ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದಾರೆ. ಒಟ್ಟಿನಲ್ಲಿ ಮೂರು ಸೂಪರ್ ಆದಂಥ ಆಟಗಾರರು ಈ ಒಂದು ಟಿ ಟ್ವೆಂಟಿ ವಿಶ್ವಕಪ್ಪಲ್ಲಿ ಇರೋದಿಲ್ಲ. ಮೊಹಮ್ಮದ್ ಶಮಿ, ಕೆ ಎಲ್ ರಾಹುಲ್ ಕಾಮನ್, ಜತೇಶ್ ಶರ್ಮಾ ಹಾಗೂ ಚಂದು ಸ್ಯಾಮ್ಸಂಗ್ ಕೂಡ ಇರೋದು ಡೌಟು ಗುರು. ಲೈಕ್ ಹಾಗೆ ಇವು ಈ ವಿಡಿಯೋಗೂ ಇವಾಗಲೇ ಲೈಕ್ನ ಮಾಡಿ ಗೈಸ್. ನಿಮ್ಮ ಪ್ರಕಾರ teamindiaದ ಸ್ಕ್ವಾಡ್ನ ಕಮೆಂಟ್ ಮಾಡಿ. ಇನ್ನೂ ಕೂಡ ಸ್ಕ್ವಾಡ್ ಈಗ ಅನೌನ್ಸ್ ಆಗಿಲ್ಲ. ಈ ತಿಂಗಳ ಕೊನೆಯಲ್ಲಿ ಅಂದರೆ ಏಪ್ರಿಲ್ ತಿಂಗಳ ಕೊನೆಯಲ್ಲಿ ಅನೌನ್ಸ್ ಆಗುತ್ತೆ. ಎಲ್ಲರೂ ಕೂಡ ಸ್ಕ್ವಾಡ್ನ ಪ್ರಿಡಿಕ್ಷನ್ ಮಾಡ್ತಾ ಇದ್ದಾರೆ. ಹಾಗೇನೆ ಅದೇ ಥರ ಕೂಡ ನಾನು ಕೂಡ ಮಾಡಿದ್ದೀನಿ ಅಷ್ಟೇ. ಇಲ್ಲಿ ಈ ಒಂದು ವಿಡಿಯೋಗೆ teamindiaದ ಅಭಿಮಾನಿಗಳು ಎಷ್ಟು ಜನ ಇದ್ದೀರಾ ಅಂತ ನೋಡೋಣ. ಇವಾಗಲೇ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ನ ಮಾಡಿ, ಹಾಗೆ ಈ ವಿಡಿಯೋನ teamindiaದ ಅಭಿಮಾನಿಗಳಿಗೆ ಶೇರ್ ಮಾಡಿ. ನಾನು ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಗಾಯ್ಸ್.